ಮ್ಯಾಮ್, ಮನಿಪ್ಲಾಂಟ್ ಇಟ್ಟಿದೆ ಇಡಕ್ಕೆ ಹೇಳಿದ್ರು, ಸೊ ನಾವು ತೊಗೊಂಬಂದಿದ್ದೀವಿ, ಇಟ್ಟಿದ್ದೀವಿ, ಇದರಿಂದ ಒಳ್ಳೇದಾಗುತ್ತಾ ನನಗೆ? ಎಲ್ಲೋ ಇಟ್ಟಿದ್ದೀರಾ, ಖಂಡಿತ ಸಾಧ್ಯ ಇಲ್ಲ. ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. Thank you so much. Three magical plants ತುಂಬ ಜನ ಅದನ್ನು ನೋಡಿದ್ದೀರಾ, ಮೆಚ್ಚಿದ್ದೀರಾ, ಮತ್ತು ಅದರಲ್ಲಿ ಕೊಟ್ಟಿರುವಂತಹ ಪರಿಹಾರಗಳನ್ನ ಮಾಡಿ ನನಗೆ ಇನ್ಫಾರ್ಮ್ ಮಾಡಿದ್ದೀರಾ. Thank you so much. ಎಷ್ಟೋ ಸಲ ಏನಾಗುತ್ತೆ, ನೀವು ಮಾಡಿರ್ತೀರಾ, ಬಟ್ ನನಗದು ನಿಮಗೆ ಪಾಸಿಟಿವ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ, ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ, ಯಾವ ರೀತಿ ನೀವು ಅದರಿಂದ ಪರಿಹಾರ ತೊಗೊಂಡಿದ್ದೀರಾ, ಏನು ಬೆನಿಫಿಟ್ ಆಗಿದೆ ಗೊತ್ತಾಗಿರಲ್ಲ. ಬಟ್ ತುಂಬ ಜನ ಕಾಲ್ ಮಾಡಿ ನನಗೆ ಇನ್ಫಾರ್ಮ್ ಮಾಡಿದ್ದೀರಾ, ಲೈಕ್ ಮೇಡಮ್ ನೀವು ಕೊಟ್ಟಿರೋಂಥ ಪರಿಹಾರದಿಂದ ನನಗೆ ತುಂಬ ಚೆನ್ನಾಗಿದೆ, those are all trusted. ತುಂಬ ಜನ ಕಾಮೆಂಟ್ ಸೆಕ್ಷನಲ್ಲೂ ಕೇಳಿದ್ದೀರಾ ಈ ಒಂದು ಪ್ಲಾಂಟ್ ವಿಚಾರವಾಗಿನೂ ನನಗೆ ತಿಳಿಸ್ಕೊಡಿ ಮೇಡಮ್ ಅಂತ. ಈ ಕಾರ್ಯಕ್ರಮ ನಿಮಗೋಸ್ಕರ. ನೀವು ಈಗ ಆಲ್ರೆಡಿ ಗೆಸ್ ಮಾಡಿರಬಹುದು ನಾನು ಯಾವ ಒಂದು ಗಿಡದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ತುಂಬ ಜನಗಳ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಗಿಡ ಮನಿಪ್ಲಾಂಟ್. ಹೌದು, ತುಂಬ ನಾನು ಮ್ಯಾಜಿಕಲ್ ಪ್ಲಾಂಟ್ಸ್ ಕೊಟ್ಟಿದ್ದೀನಿ ನಾನು ನಿಮಗೆ, ಬಟ್ ಸ್ಟಿಲ್ ಎಷ್ಟೋ ಜನ ಆ ಗಿಡಗಳನ್ನ ಇನ್ನೂ ಅಳವಡಿಸ್ತಾ ಇದ್ದೀರಾ, ಎಷ್ಟೋ ಜನಗಳ ಮನೇಲಿ ಇರಬಹುದು, ಇಲ್ಲದೆ ಇರಬಹುದು. ಬಟ್ ಈ ಪ್ಲಾಂಟು ತುಂಬ ಜನ ಮನೆ ಮನೆಗಳಲ್ಲಿ ಇಟ್ಕೊಂಡಿದ್ದೀರಾ, ಇದೆ, ಕರೆಕ್ಟಾ? ಸೊ ಇಲ್ಲಿ ಏನಾಗುತ್ತೆ, ಈ ಪ್ಲಾಂಟ್ ಇಡೋದ್ರಿಂದ ಸಮಸ್ಯೆ ಅಂತಲ್ಲ, ರೈಟ್ ಡೈರೆಕ್ಷನಲ್ಲಿ ಇಟ್ಟಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ. ಮ್ಯಾಮ್ ಮನಿಪ್ಲಾಂಟ್ ಇಟ್ಟಿದೆ ಇಡಕ್ಕೆ ಹೇಳಿದ್ರು, ಸೊ ನಾವು ತೊಗೊಂಬಂದಿದ್ದೀವಿ, ಇಟ್ಟಿದ್ದೀವಿ, ಇದರಿಂದ ಒಳ್ಳೇದಾಗುತ್ತಾ ನನಗೆ? ಎಲ್ಲೋ ಇಟ್ಟಿದ್ದೀರಾ, ಖಂಡಿತ ಸಾಧ್ಯ ಇಲ್ಲ. ಎಷ್ಟು ಜನ ಅದನ್ನು ನೋಡಿರಲ್ಲ, ಎಲ್ಲೋ ಒಂದು ಕಡೆ ಜಾಗ ಇದೆ ಹಾಗಾಗಿ ಇಡ್ತಾ ಇದ್ದೀನಿ, ಬಾಲ್ಕನಿ ಜಾಗ ಇದೆ ಇಡ್ತಾ ಇದ್ದೀನಿ, ಟೆರೆಸ್ ಜಾಗ ಇದೆ ಇಡ್ತಾ ಇದ್ದೀನಿ, ಬಟ್ ಯಾವ ಡೈರೆಕ್ಷನ್ ಇಡ್ತಾ ಇದ್ದಾರೆ, ಯಾವ ಕಡೆಯಿಂದ ನಿಮ್ಗೆ ಅದರ ವೈಬ್ರೇಷನ್ಸ್ ಬರ್ತಾ ಇದೆ, ಅದರ ಪ್ರಕಾರವಾಗಿ ನಿಮಗೆ ವರ್ಕ್ ಆಗುತ್ತೆ. ರಾಂಗ್ ಡೈರೆಕ್ಷನ್ ಇಟ್ಟಾಗ ನಿಮ್ಮ ಮನೇಲಿ ಲಾಸ್ ಆಗುತ್ತೆ. ಹಾಗಾಗಿ ನೀವು ಡಿಫ್ರೆನ್ಸ್ನ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ. ಮನಿಪ್ಲಾಂಟ್ ತಂದಿದ್ರು ಸಹ ನಮ್ಮ ಮನೇಲಿ ಪ್ರಾಬ್ಲಮ್ಸ್ ಇದ್ದೇ ಇದೆ ಮ್ಯಾಮ್, ಯಾವುದೇ ರೀತಿಯಾದ ಬೆನಿಫಿಟ್ಸ್ ಇಲ್ಲ. ಮನಿಪ್ಲಾಂಟ್ ಅಂದರೆ ತುಂಬ ಹೇರಳವಾಗಿ ದುಡ್ಡು, ಹಣಕಾಸು, ಸಮೃದ್ಧಿ, ನೆಮ್ಮದಿ, ಹ್ಯಾಪಿನೆಸ್ ಇವೆಲ್ಲ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ತನ್ ತಂದ ಮೇಲಿಂದ ಇನ್ನೂ ಪ್ರಾಬ್ಲಮ್ಸೇ ಜಾಸ್ತಿ ಆಗಿದೆ ಅನ್ನೋಂಥ ಹೇಳೋರು ಇದ್ದೀರಾ. ತಂದ ಮೇಲಿಂದ ಪರವಾಗಿಲ್ಲ ಮ್ಯಾಮ್, ನಮಗೆ ಓಕೆ, ಪರವಾಗಿಲ್ಲ, ಸ್ವಲ್ಪ ಸಮೃದ್ಧವಾಗಿದೆ, ಪರವಾಗಿಲ್ಲ, ಆರ್ಥಿಕವಾಗಿ ಚೆನ್ನಾಗಿದ್ದೀವಿ ಅನ್ನೋಂಥ ಪಾಸಿಟಿವ್ ಆಗಿ ಹೇಳುವಂಥವ್ರು ತುಂಬ ಜನ ಇದ್ದೀರಾ. ನೆಗೆಟಿವ್ ಆಗೇ ಜಾಸ್ತಿ ಹೇಳ್ತೀರಾ ಪಾಸಿಟಿವ್ಗಿಂತ. ಸೊ ಇದರಲ್ಲಿ ಇನ್ನೊಂದು ಮಿಸ್ಕಾನ್ಸೆಪ್ಷನ್ ಇದೆ, ಇದನ್ನ ನಾವು ದುಡ್ಡು ಕೊಟ್ಟು ತರಬೇಕಾ ಮ್ಯಾಮ್? ಕೆಲವ್ರು ಹೇಳ್ತಾರೆ ಇದನ್ನ ಕದ್ದಿ ತರಬೇಕು, ಅಂದರೆ ಕತ್ಕೊಂಡ್ಬರ್ಬೇಕು ಅಂತ ಹೇಳ್ತಾರೆ, ಅಥವಾ ಯಾರಾದರೂ ಕೊಡಬೇಕು ಅಂತ ಹೇಳ್ತಾರೆ. ಏನು ಇದರಲ್ಲಿ ಸರಿಯಾಗಿರುವಂತಹ ಒಂದು ಏನು ರೈಟ್ ಥಾಟ್ ಯಾವುದು, ರೈಟ್ ಪ್ರೊಸೀಜರ್ ಯಾವುದು? ಸಿ, ಚೆನ್ನಾಗಿರುವಂಥವ್ರು, ಸಮೃದ್ಧವಾಗಿರುವಂಥವ್ರು ಯಾರು ಮನಿಪ್ಲಾಂಟ್ ಇಟ್ಕೊಂಡಿರೋರು, ಆಯಿತು ತೊಗೊಂಡು ಹೋಗಿ ನಮ್ಮ ಮನಿಪ್ಲಾಂಟ್ ಅಂತ ನಿಮ್ಗೆ ಕೊಡಲ್ಲ. ನಿಮ್ಗೆ ಗೊತ್ತೇ ಇದೆ ಮನಿಪ್ಲಾಂಟ್ ಯಾಕೆ ಇಡ್ತೀವಿ ನಾವು, ಈ ಒಂದು ಹಣದ ಗಿಡ ಅಂತಲೂ ಸಹ ನಾವೇನು ಕರಿತೀವಿ. ಮನಿ ಪ್ಲಾಂಟಲ್ಲಿ ಮನಿ ಇಲ್ಲ ಅಂದ್ರೂ ಸಹ we call it as a money plant, right? ಅಲ್ಲಿ ಯಾವುದೇ ಒಂದು ಏನು ಮನಿಪ್ಲಾಂಟ್ ಅಂದಾಗ ಏನು ಅದು ದುಡ್ಡನ್ನು ಉಗುಮಿಸ್ತಾ ದುಡ್ಡು ಬರುತ್ತಾ ಇಲ್ಲ ಅಲ್ವಾ? ಅದರಲ್ಲಿ ಬರುವಂಥ ಪಾಸಿಟಿವ್ ವೈಬ್ರೇಷನ್ಸ್ ನಿಮ್ಗೆ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅಂದರೆ ಹೆಚ್ಚು ಹೆಚ್ಚು ದುಡ್ಡನ್ನು ಅಟ್ರಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಮನಿಪ್ಲಾಂಟ್ ಅಂತ ಹೇಳಿ ನಾವು ಇಟ್ಕೊಳ್ಳೋವಂಥದ್ದು. ಇದು ವಿತ್ ತುಂಬ ಈಸಿಯಾಗಿ ಬೆಳೆಯುವಂತಹ ಒಂದು ಗಿಡ.
ಮಣ್ಣಿನಲ್ಲೂ ಸಹ ಹಾಕ್ಬೋದು, ಬರೀ ನೀರಿನಲ್ಲೂ ಸಹ ಇಡಬಹುದು, ಎಲ್ಲಿ ಬೇಕಾದ್ರೂ ಇಡಬಹುದು ಅನ್ನುವಂಥ ಎಲ್ಲ ಕಾನ್ಸೆಪ್ಷನ್ಸ್ ಇಟ್ಕೊಂಡಿದ್ದೀರಾ. ಖಂಡಿತ ಫಸ್ಟ್ ಕಾನ್ಸೆಪ್ಟ್ ಕರೆಕ್ಟು, ಮಣ್ಣಲ್ಲೂ ಹಾಕ್ಬೋದು, ನೀರಲ್ಲೂ ಹಾಕ್ಬೋದು, ಮನೆ ಒಳಗಡೆ ಇಡಬಹುದು, ಮನೆ ಹೊರಗಡೆನೂ ಸಹ ಇಡಬಹುದು. ಸೊ ಯಾರಾದರೂ ಚೆನ್ನಾಗಿರುವಂಥವ್ರು ಇದನ್ನ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ನಮ್ಮ ಮನೇಲಿ ತುಂಬ ಚೆನ್ನಾಗಿದೆ, ದುಡ್ಡು ಹಣಕಾಸೆಲ್ಲ ತುಂಬ ಚೆನ್ನಾಗಿದೆ, ತಗೊಳ್ಳಿ ನಮ್ಮ ಮನಿ ಪ್ಲ್ಯಾಂಟು ಅಂತ ಕೊಡುವಂಥವ್ರು ತುಂಬಾ ಕಡಿಮೆ. ಸೊ ಹಾಗಾಗಿ ನಿಮಗೆ ಇನ್ನೊಬ್ಬರ ಕಡೆಯಿಂದ ಸಿಗೋದು ಸ್ವಲ್ಪ ಕಡಿಮೆನೇ. ಆ ಥರ ಯಾರಾದರೂ ತುಂಬಾ ಏನು ಒಳ್ಳೆ ವ್ಯಕ್ತಿತ್ವ ಆಗಿದ್ದು, ಉದಾರ ಮನೋಭಾವನೆ ಇರುವಂಥವ್ರಾಗಿದ್ದು, ನಮ್ಮ ಮನೇಲೂ ಚೆನ್ನಾಗಿದೆ, ನೀವು ಸಹ ಚೆನ್ನಾಗಾಗಿ ಅಂತ ಹೇಳಿ ಯಾವುದಾದ್ರೂ ಒಂದು ಇವನ್ ನಿಮಗೆ ಮನಿ ಪ್ಲಾಂಟಲ್ಲಿ ಒಂದು ಅದರ ಕೊಂಬೆ, ಒಂದು ಎಲೆಯನ್ನು ಸಹ ಕೊಟ್ಟರು ಸಹ ನಿಮಗೆ ಸಾಕು, ಅದು ಕೂಡ ಮತ್ತೆ ರೀಬರ್ತ್ ಆಗುತ್ತೆ, ಅಂದರೆ ಮತ್ತೆ ಬೆಳೆಯುತ್ತೆ. ನೀವು ಅದನ್ನು ನೀರಲ್ಲಿ ಅಥವಾ ಮಣ್ಣಲ್ಲಿ ಮತ್ತೆ ಹಾಕಿದ್ರೆ ಮತ್ತೆ ಅದು ಹೇರಳವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಬೆಳೆಯುವಂಥ ವಿಚಾರ ಮತ್ತು ನಮ್ಮ ಮನೇಲಿ ಮನಿ ಪ್ಲಾಂಟ್ ಒಣಗೋಗ್ತಾ ಇದೆ, ಇವೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಇನ್ನು ಸ್ವಲ್ಪ ಈ ವಿಡಿಯೋದಲ್ಲಿ. ಎಂಡ್ ಆಫ್ the ವಿಡಿಯೋವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಎಷ್ಟೋ ವಿಚಾರಗಳು ಮಧ್ಯೆ ಮಧ್ಯೆ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಇರುತ್ತೆ. ಮನಿ ಪ್ಲಾಂಟ್ ಯಾರ್ಯಾರ ಮನೇಲಿದೆ ಇವೆಲ್ಲ ನೀವು ಇಂಪಾರ್ಟೆಂಟ್ ಆಗಿ ನೋಡಲೇಬೇಕು. ಸೊ ಎಷ್ಟೋ ಜನ ಹೇಳ್ತಾರೆ ಈ ಥರ ಅವ್ರು ಕೊಟ್ಟರೆ ನಾವು ತರಬೇಕು ಅಂತ. ಸೊ ಕೊಡೋದು ಕಡಿಮೆನೆ, ಸೊ ಹಾಗಾಗಿ ನಿಮಗೆ ಅದು ತಾನ್ ತನಗೆ ಸಿಗೋದು ಕಡಿಮೆನೆ. ಸೊ ಇನ್ನು ಕದ್ದು ತರಬಹುದು, ಆ ವಿಚಾರವಾಗಿ ನಾನು ಏನು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ it's not a good thought. ಎಷ್ಟೋ ಜನಗಳ ಮನೆಯಲ್ಲಿ ಒಳ್ಳೇದಾಗುವಂಥದ್ದನ್ನ ನೀವು ಕದ್ದು ನಿಮ್ಮ ಮನೇಲಿ ಒಳ್ಳೇದಾಗುತ್ತೆ ಅಂತ ತರೋದ್ರಿಂದ ನಿಮ್ಗೆ ಅದು ಪಾಸಿಟಿವ್ ಥಾಟ್ ಕೊಡುವಂಥದ್ದು ಕಷ್ಟನೇ. ಸೊ ಹಾಗಾಗಿ ನೀವು ಅಂಗಡಿಗಳಿಂದ ತಂದು ಮಾಡುವಂಥದ್ದು ಸಾಧ್ಯ ಆದರೆ ಫಸ್ಟ್ ಆಪ್ಷನ್ ಏನು ಚೆನ್ನಾಗಾಗಿರುವಂಥವ್ರು, ಸಮೃದ್ಧಿವಾಗಿರುವಂಥವ್ರು ಅವರಾಗವರೇ ಮನಸಾರ ಉದಾರ ಮನೋಭಾವನೆಯಿಂದ ತಗೊಳ್ಳಿ, ನಾವು ಚೆನ್ನಾಗಿದ್ದೀವಿ ನೀವು ಚೆನ್ನಾಗಾಗಿ ಅಂತ ಹೇಳಿ ಈವನ್ ಒಂದು ಸಹ ಮುರಿದು ಕೊಡೋದು ಕಷ್ಟ, ಮುರಿದು ಕೊಟ್ಟರು ಸಹ ನಿಮ್ಗೆ ಒಳ್ಳೇದೇನೆ, ತುಂಬ ಚೆನ್ನಾಗಾಗ್ತೀರಾ ನೀವು ಸಹ. ಬಟ್ ಎಷ್ಟು ಜನ ಆ ಥರ ಮಾಡ್ತಾರೆ, ಸೊ ಹಾಗಾಗಿ ಅದು ಸ್ವಲ್ಪ ಕಡಿಮೆನೆ. ಆದರೆ ಆಪ್ಷನ್ ಸಿಕ್ತು ಅಂತಂದರೆ ಎಸ್, ಗುಡ್ ಫಾರ್ you, ನೀವು ಲಕ್ಕಿ ಅಂತಾನೆ ಭಾವಿಸಬಹುದು. ಇಲ್ಲ ಮ್ಯಾಮ್ ನಾವು ಅಂಗಡಿಯಿಂದ ತಂದು ಹಾಕಿದ್ದೀವಿ, ಸೊ ಅಂಗಡಿಯಿಂದ ತೊಗೊಂಡು ಬನ್ನಿ. ಅದು ಆದಷ್ಟು ಬಳ್ಳಿಯ ರೀತಿಯಲ್ಲಿ ಫೈನಾನ್ಷಿಯಲಿ ಗ್ರೋತ್ ಆಗಬೇಕು, ಅಂದರೆ ಬಳ್ಳಿಯ ರೀತಿಯಲ್ಲಿ ಗ್ರೋ ಆಗಬೇಕು. ಸೊ ಅದು ಯಾವಾಗ ಬಳ್ಳಿ ರೀತಿಯಲ್ಲಿ ಗ್ರೋ ಆಗುತ್ತೆ, ಫಿನಾನ್ಷಿಯಲಿ ನೀವು ಸಹ ಗ್ರೋತ್ ಆಗ್ತಿದ್ದೀರಾ ಅನ್ನುವಂತಹ ಒಂದು ಮನೋಭಾವನೆ ಕ್ರಿಯೇಟ್ ಮಾಡುತ್ತೆ. ಎಷ್ಟು ಜನ ಜಸ್ಟ್ ಪಾಟಲ್ಲಿ ಹಾಕ್ತಾರೆ, ಪಾಟಲ್ಲೇ ಹೆಚ್ಚೆಚ್ಚಾಗಿ ಲೀವ್ಸ್ ಎಲ್ಲ ಬಂದಿರುತ್ತೆ. ಸೊ ಆ ರೀತಿ ಇಲ್ಲ, ಅದನ್ನು ಬಳ್ಳಿ ರೀತಿಯಲ್ಲಿ ಸೌತ್ ಈಸ್ಟ್ ಡೈರೆಕ್ಷನಲ್ಲಿ ನೀವು ಹಾಕುವಂಥದ್ದು ಅಥವಾ ಈಸ್ಟ್ ಡೈರೆಕ್ಷನಲ್ಲಿ ಈ ಒಂದು ಗಿಡನ ನೀವು ಪ್ಲೇಸ್ ಮಾಡಬೇಕಾಗಿರುವಂತಹ ರೈಟ್ ಡೈರೆಕ್ಷನ್. ಇದು ಬಿಟ್ಟು ಮ್ಯಾಮ್ ನಾನೆಲ್ಲೋ ಬೇರೆ ಕಡೆ ಇದೆ, ಬೇರೆ ಎಲ್ಲೋ ಇದೆ, ಡೇಂಜರ್ ಪ್ಲೇಸಸ್ ಸೌತ್ ವೆಸ್ಟ್ ಬೇಡ, ಮನೆ ಆದಷ್ಟು ಅವಾಯ್ಡ್ ಮಾಡಿ, ಅದರಿಂದ ನಿಮಗೆ ನೆಗೆಟಿವ್ ವೈಬ್ರೇಷನ್ಸ್ ಜಾಸ್ತಿ ಆಗಬಹುದು. ನಾರ್ತ್ ವೆಸ್ಟು ಸ್ವಲ್ಪ ಮಟ್ಟಿಗೆ ಓಕೆ ಅಂತ ಹೇಳ್ಬೋದು, ನಾರ್ತ್ ಈಸ್ಟ್ ಬೇಡ, ಈಸ್ಟ್ ಅಥವಾ ಸೌತ್ ಈಸ್ಟ್ ಈ ಕಾರ್ನರ್ಸ್ನ ಆದಷ್ಟು ಚೂಸ್ ಮಾಡಿ ನಿಮ್ಮ ಮನಿ ಪ್ಲಾಂಟ್ ಮನೆಯಲ್ಲಿ ಹಾಕೋದಿಕ್ಕೆ. ಬೇರೆ ಡೈರೆಕ್ಷನ್ಸ್ ಬೇರೆ ಡೈರೆಕ್ಷನ್ಸಲ್ಲಿದ್ದರೆ ನಿಮಗೆ ಅದು ನೆಗೆಟಿವ್ ಆಗಿ ಫೀಲ್ ಆಗ್ಬೋದು. ಇದರಿಂದ ಮನಿ ಪ್ಲಾಂಟಿಂದ ಏನೆಲ್ಲ ಬೆನಿಫಿಟ್? ಬರೀ ಹಣಕಾಸಿಗೆ ಮಾತ್ರನೇ ಮ್ಯಾಮ್, ಬರೀ ದುಡ್ಡುಗೋಸ್ಕರನೇ ಹಾಕುವಂಥದ್ದು ಖಂಡಿತ ಇಲ್ಲ. ಮನೇಲಿ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇದ್ರೂ ಸಹ ನಿಮ್ಗೆ ಅದು ಕ್ಯೂರ್ ಮಾಡುತ್ತೆ. ಮನೆಯಲ್ಲಿ ಮಕ್ಕಳು ಎಜುಕೇಷನ್, ಮೆಮೊರಿ ಪವರ್, ಅವ್ರಿಗೆ ಒಂದು ಕಾನ್ಸಂಟ್ರೇಷನ್ ಪವರ್ ಬರಲಿಕ್ಕೂ ಸಹ ಕ್ಯೂರ್ ಆಗುತ್ತೆ. ಸೊ ಮನೇಲಿ ಮಕ್ಕಳು ಓದ್ತಾ ಇದ್ದು ಅವರ ರೂಮ್ ಡೈರೆಕ್ಷನ್ ಸೌತ್ ಈಸ್ಟ್ ಕಾರ್ನರ್ಗೂ ಸಹ ನೀವು ಈ ಮನಿ ಪ್ಲಾಂಟ್ನ ಹಾಕಿ ಗ್ರೋತ್ ಆದಷ್ಟು ನಾನು ಹೇಳೋದಿಲ್ಲ, ಒಂದು ನೀವೊಂದು ಅದ್ರ ಮೇಲೆ ಒಂದು ಕಡ್ಡಿ ಹಾಕುವಂಥದ್ದು ಅಥವಾ ಒಂದು ಕೋಲನ್ನು ನೀವು ಸಿಕ್ಸುವಂಥದ್ದು ಅಥವಾ ಒಂದು ಇದು ಕೊಟ್ಟರೆ ನೀವು ಅದಕ್ಕೆ ಒಂದು ಆಧಾರವಾಗಿ ಏನಾದರೂ ಕೊಟ್ಟರೆ ಅದು ಕ್ಲೀನಾಗಿ ಅದ್ರ ಜೊತೆಗೆ ಬಳ್ಳಿಯ ರೀತಿಯಲ್ಲಿ ಮೇಲೆ ಹಬ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಮನೆ ಫುಲ್ಲು ಮಾಡಿಬಿಟ್ಟಿರ್ತಾರೆ, ಫುಲ್ಲು ಬೆಳೆಯೋ ಥರ ಮಾಡಿಬಿಟ್ಟಿರ್ತಾರೆ. ಎಷ್ಟೋ ಮನೆಗಳಲ್ಲಿ ಮನಿ ಪ್ಲಾಂಟ್ ಒಣಗೋಗಿರುತ್ತೆ. ಇವೆಲ್ಲ ನೆಗೆಟಿವ್. ಅಷ್ಟೆಲ್ಲ ನೀವು ಸಂಪೂರ್ಣವಾಗಿ ಮಾಡೋ ಅವಶ್ಯಕತೆ ಇಲ್ಲ. ಜಾಸ್ತಿ ಬೆಳೆದ್ರೂ ಕೂಡ ನಿಮ್ಗೆ ಅದು ನೆಗೆಟಿವ್ ವೈಬ್ರೇಷನ್ಸ್ ಕೊಡೋ ಚಾನ್ಸಸ್ ಇರುತ್ತೆ. ಸ್ಪಿರಿಟ್ಸ್ ಕೂಡ ಅದು ಹೆಚ್ಚಾಗಿ ಎಂಟ್ರಿ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹೆಚ್ಚೆಚ್ಚಾಗಿ ತುಂಬ ಒಳ್ಳೇದು, money plant is very good. See, ಯಾವುದೇ ಆಗಲಿ ಅತಿಯಾಗಿ ಮಾಡೋಕ್ಕೆ ಹೋದ್ರೂ ಅಮೃತವೂ ಸಹ ವಿಷ ಆಗುತ್ತೆ ಅಲ್ವಾ? ಸೊ ಎಷ್ಟು ಅವಶ್ಯಕತೆ, ಎಷ್ಟು ಮಾತ್ರ ನಾವು ಅದನ್ನು ಸಜೆಸ್ಟ್ ಮಾಡಿರ್ತೀವಿ ಅಷ್ಟೇ ಬೆಳೆಸ್ತಾ ಹೋಗಿ. ಸೌತ್ ಈಸ್ಟಲ್ಲಿ ಒಂದು ಬೇರು ಅಥವಾ ಒಂದು ಬಳ್ಳಿ ಬಂದಷ್ಟು ಕೂಡ ಅಷ್ಟೇ ಸಾಕು. ಬರ್ ಬರುವಂಥದ್ದನ್ನೆಲ್ಲ ನೀವು ಅದನ್ನು ಕಟ್ ಮಾಡ್ತಾ ಹೋಗ್ಬೋದು. ನಮ್ಮ ಮನೇಲಿ ಫುಲ್ಲು ಬೆಳೆದ್ಬಿಟ್ಟಿದೆ ಮ್ಯಾಮ್, ನಾವು ಸಖತ್ತಾಗಿ ತುಂಬಾ ಇದ್ದಿದ್ದೀವಿ ನೋಡಿ, ನೀವೇ ಅಬ್ಸರ್ವ್ ಮಾಡಿ ನೋಡಿ, ಫುಲ್ಲು ಬೆಳೆದ್ಬಿಟ್ಟಿದೆ, ಯಾವ ರೀತಿಯಲ್ಲಿ ರಿಚ್ ರಿಚ್ನೆಸ್ ಇದೆ ನಿಮ್ಮ ಮನೆಯಲ್ಲಿ ಅಂತ ಹೇಳಿ. ಸೊ ಹಾಗಾಗಿ ಹೆಚ್ಚು ಕೂಡ ನೀವು ಅದನ್ನು ಅಪ್ ಇದು ಮಾಡ್ಕೊಳ್ಳೋವಂಥದ್ದು ಕೂಡ ತಪ್ಪು. ಸೊ ಎರಡನೇದು, ಒಣಗೋಗಿದ್ರೆ, ಮನಿ ಪ್ಲಾಂಟ್ ಒಣಗೋಗ್ತಾ ಇದೆ, ನಾವು ಎಷ್ಟೇ ತರಲಿ ನಿಲ್ಲದೇ ಇಲ್ಲ, ಒಂದು ದಿನಾನೂ ಇರಲ್ಲ. ಎಲೆ ಚಿಗುರುವಾಗ ತುಂಬಾ ಚೆನ್ನಾಗಿರುತ್ತೆ, ಚಿಗುರ್ತಾ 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 ಮತ್ತೆ ಅದು ಇಮಿಡಿಯೇಟಾಗಿ ಒಣಗೋಗುತ್ತೆ ಮ್ಯಾಮ್. Not even ನೀವು ಕೆಲವೇ ದಿನಗಳಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ಇರಬಹುದು, ಹಾಗಾಗಿನೂ ಕೂಡ ಅದು ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ಯಾವ ರೀತಿ ಆರೈಕೆ ಬೇಕೋ ಮಾಡಿ, ಅಷ್ಟಕ್ಕೂ ಕೂಡ ಅದು ಬೆಳೀತಾ ಇಲ್ಲ ಅಂತಂದರೆ ಆ ಒಂದು ಜಾಗದಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ಜಾಸ್ತಿ ಇದೆ ಅಂತಲೇ ಅದರ ಅರ್ಥ. ಹಾಗಾಗಿ ಅದು ಬೆಳೆಯಲ್ಲ. ಯಾಕೆಂದರೆ it's a very easy plant. ನೀವು ಎಂಥ ಒಂದು ಪ್ಲೇಸಲ್ಲೂ ಕೂಡ ಬರೀ ನೀರಿದ್ರೂ ಸಹ ಅದು ಬೆಳೆಯುತ್ತೆ. ಅಂಥ ಜಾಗ, ಅಂಥ ಒಂದು ಪ್ಲಾಂಟ್ ಒಂದು ಜಾಗದಲ್ಲಿ ಬೆಳೀತಿಲ್ಲ ಅಂತಂದರೆ ಸರ್ವೇ ಸಾಮಾನ್ಯವಾಗಿ ಅದು ನೆಗೆಟಿವ್ ವೈಬ್ರೇಷನ್ಸ್ ಇರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಈ ಮೂರು ಥಿಂಗ್ಸ್ನ ನೆನ್ಪಿಟ್ಕೊಳ್ಳಿ. ಒಣಗ್ತಾ ಇದ್ರೆ ಅದಕ್ಕೆ ನೋಡ್ಕೊಳ್ಳಿ. ಎರಡನೇದು, ಹೆಚ್ಚಾಗಿ ಹಬ್ಲಿಕ್ಕೂ ಬಿಡಬೇಡಿ. ಹಬ್ಬದು ಅಂತಂದರೆ ಫುಲ್ಲು ಮನೆಯೆಲ್ಲ ಸುತ್ತಿ ಬೆಳೆಯೋ ರೀತಿಯಲ್ಲಿ ಆ ರೀತಿ ಬೇಡ. ಒಂದು ಬಳ್ಳಿ, ಒಂದು ಬಳ್ಳಿ ಅಥವಾ ಎರಡು ಬಳ್ಳಿ ಆದಷ್ಟು ಸೌತ್ ಈಸ್ಟ್ ಡೈರೆಕ್ಷನಲ್ಲೇ ಅದರ ಒಂದು ಏನು ಅಸ್ತಿತ್ವ ಜಾಸ್ತಿ ಇರಲಿ. ಸೊ ಬೇರೆ ಮಕ್ಕಳಿಗೆ ಹೇಳ್ದಂಗೆ ನಾನು ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು, ರಿಲೇಷನ್ಶಿಪ್ಸ್ ಇಶ್ಯೂ ಇದ್ರೂ ಕೂಡ ಇದನ್ನು ನೀವು ಬೆಳೆಸ್ಬೋದು. ಇದು ಬಿಟ್ಟು ಮ್ಯಾಮ್ ನಾವು ಬೇರೆ ರೀತಿಯಲ್ಲಿ ಎಲ್ಲೋ ಇಟ್ಟಿದ್ದೀವಿ, ದಯವಿಟ್ಟು ಅದನ್ನ ಮೊದಲು ಚೇಂಜ್ ಮಾಡ್ಕೊಳ್ಳಿ. ಸೊ ಇಷ್ಟು ಹೇಳ್ತೀನಿ. ಇದು ಬಿಟ್ಟು ನಿಮಗೆ ಕಮೆಂಟ್ಸ್ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ, ಕಮೆಂಟ್ಸ್ ಇತ್ತು ಖಂಡಿತ ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಡೌಟ್ಸ್ನ ಹಾಕಿ. ಏನಾದರೂ ನನಗೆ ಗೊತ್ತಿದ್ದು ರಿಸರ್ಚ್ ಮಾಡಿ ನಾನು ನಿಮ್ಗೆ ಆನ್ಸರ್ ಕೊಡ್ಬೋದು, ಖಂಡಿತ ತಿಳಿಸ್ಕೊಡ್ತೀನಿ. ಇಲ್ಲ ಮ್ಯಾಮ್ ನಾನು ನಿಮಗೆ ಕನ್ಸಲ್ಟೇಷನ್ ಮಾಡಿನೇ ಕೇಳಬೇಕು, ನನ್ನ ಡೌಟ್ಸು ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಇದಕ್ಕೆ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು, ಯಾವ ರೀತಿ ಪರಿಹಾರ ಪಡ್ಕೊಳ್ಬೋದು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಇವೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.